Hare Krishna, ಎಲ್ರಿಗೂ ಆತ್ಮೀಯ ಸ್ವಾಗತ. ಇಂದಿನ ವಿಷಯ ಐಹಿಕ ಜಗತ್ತಿನಲ್ಲಿರ್ತಕ್ಕಂಥ ಮೂರು ಗುಣಗಳು, ಅಂದ್ರೆ ಸಾತ್ವಿಕ, ರಾಜಸ, ತಾಮಸ. ಈ ಮೂರು ಗುಣಗಳು ಭಗವಂತನ ಶಕ್ತಿಯಿಂದ ಪ್ರಕಟ ಆಗಿರುತ್ತೆ. ಆದರೆ ಭಗವಂತ ಈ ಮೂರು ಗುಣಗಳಿಗೆ ಅಧೀನನಲ್ಲ, ಆತ ನಿರ್ಗುಣ ಅಂತ ಹೇಳುತ್ತೆ ಈ ಶ್ಲೋಕ. ಅದ್ರ ಬಗ್ಗೆ ನಾವು ಈ ದಿನ ಚರ್ಚೆ ಮಾಡೋಣ. ಹರೇ ಕೃಷ್ಣ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಹರೇ ಕೃಷ್ಣ, ಎಲ್ಲಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತಾ ಯಥಾರೂಪ ಅಧ್ಯಾಯ ಏಳು ಶ್ಲೋಕ ಹನ್ನೆರಡು. ಈ ಚೈವ ಸಾತ್ವಿಕ ಭಾವ ರಾಜಸ ತಾಮಸಶ್ಚ ಯೇ ಮತ್ತ ಏವೇತಿ ತಾನ್ ವಿದ್ಧಿ ನಾತು ಅಹಂ ತೇಷು ತೇ ಮಹಿ. ಅನುವಾದ: ಇದನ್ನು ತಿಳಿದುಕೋ, ಸಾತ್ವಿಕ, ರಾಜಸ, ತಾಮಸ ಸ್ಥಿತಿಗಳೆಲ್ಲ ನನ್ನ ಶಕ್ತಿಯಿಂದ ಪ್ರಕಟವಾದವು. ಒಂದು ಅರ್ಥದಲ್ಲಿ ಪ್ರತಿಯೊಂದು ವಸ್ತುವು ನಾನೇ, ಆದರೆ ನಾನು ಸ್ವತಂತ್ರನು. ನಾನು ಐಹಿಕ ಪ್ರಕೃತಿಯ ಗುಣಗಳಿಗೆ ಒಳಪಟ್ಟಿಲ್ಲ, ಬದಲಿಗೆ ಅವು ನನ್ನಲ್ಲಿರುವವು. ಭಾವಾರ್ಥ: ಈ ಜಗತ್ತಿನ ಎಲ್ಲ ಐಹಿಕ ಚಟುವಟಿಕೆಗಳು ಐಹಿಕ ಪ್ರಕೃತಿಯ ತ್ರಿಗುಣಗಳಿಗೆ ಅನುಗುಣವಾಗಿ ನಡೆಯುತ್ತವೆ. ಈ ಪ್ರಕೃತಿಯ ಐಹಿಕ ಗುಣಗಳು ಪರಮಪ್ರಭು ಕೃಷ್ಣನಿಂದ ಹೊರಸೂಸಿದರೂ ಆತನು ಅದಕ್ಕೆ ಒಳಪಟ್ಟವನಲ್ಲ. ಉದಾಹರಣೆಗೆ, ರಾಜ್ಯದ ಕಾನೂನಿಗನುಗುಣವಾಗಿ ಒಬ್ಬ ಮನುಷ್ಯನನ್ನು ಶಿಕ್ಷಿಸಬಹುದು, ಆದರೆ ಕಾನೂನನ್ನು ಮಾಡುವ ರಾಜನು ಆ ಕಾನೂನಿಗೆ ಅಧೀನನಲ್ಲ. ಇದೇ ರೀತಿಯಲ್ಲಿ ಐಹಿಕ ನಿಸರ್ಗದ ಗುಣಗಳಾದ ಸತ್ವ, ರಜಸ್ಸು ಮತ್ತು ತಮಸ್ಸುಗಳು ಪರಮಪ್ರಭು ಕೃಷ್ಣನಿಂದ ಹೊರಸೂಸಿದವು. ಆದರೆ ಕೃಷ್ಣನು ಐಹಿಕ ಪ್ರಕೃತಿಗೆ ಅಧೀನನಲ್ಲ, ಆತನು ನಿರ್ಗುಣನು. ಎಂದರೆ ಈ ಗುಣಗಳು ಅವನಿಂದಲೇ ಮೂಡಿಬಂದರೂ ಅವನನ್ನು ಬಾಧಿಸುವುದಿಲ್ಲ. ಇದು ಭಗವಂತನ ಅಥವಾ ದೇವೋತ್ತಮ ಪರಮಪುರುಷನ ವಿಶಿಷ್ಟ ವಿಶಿಷ್ಟ ಗುಣಗಳಲ್ಲಿ ಒಂದು. ಹರೇ ಕೃಷ್ಣ. ಇಲ್ಲಿಗೆ ಭಾವಾರ್ಥ ಮುಗಿಯುತ್ತೆ. ಈ ಶ್ಲೋಕದಲ್ಲಿ ಭಗವಂತ ತ್ರಿಗುಣಗಳು ಯಾವ ರೀತಿ ಕೆಲಸ ಮಾಡ್ತಾ ಇದೆ ಅಂದ್ರೆ, ಭಗವಂತನಿಂದಾನೇ ಬಂದಿರತಕ್ಕಂಥ ಈ ಸತ್ವ, ರಜಸ್, ತಮಸ್ ಮೂರು ಗುಣಗಳು ಯಾವ ರೀತಿ ಐಹಿಕ ಜಗತ್ತಿನಲ್ಲಿ ಕೆಲಸ ಮಾಡ್ತಾ ಇದೆ ಅಂದ್ರೆ, ಮೂಲ ಕಾರಣ ಈ ಐಹಿಕ ಜಗತ್ತು ಯಾವ ರೀತಿ ಕೆಲಸ ಆಗ್ತಾ ಇದೆ ಅಂದ್ರೆ, ಅದಕ್ಕೆ ಮುಖ್ಯವಾದ ಕಾರಣ ಕಾಲ ಅಂತ ಹೇಳ್ತಾರೆ. ನಂತರ ಈ ಮೂರು ಗುಣಗಳಿಗೆ ಅಧೀನವಾಗಿ ಜನ ಅಂದ್ರೆ ಇಲ್ಲಿರ್ತಕ್ಕಂಥ ಜೀವಿಗಳು, ಅಂದ್ರೆ ನೀವು ಸ್ವರ್ಗಲೋಕದಲ್ಲಿರ್ತಕ್ಕಂಥ ಜೀವಿಯನ್ನ ತಗೊಳ್ಳಿ, ಅಥವಾ ದೇವತೆಗಳನ್ನ ತಗೋಬಹುದು, ಅಥವಾ ಈ ಮಧ್ಯಮ ಲೋಕದಲ್ಲಿ ಇರ್ತಕ್ಕಂಥ ಮಾನವರನ್ನ ತಗೋಬಹುದು, ಅಥವಾ ಕೆಳಗಡೆ ಇರ್ತಕ್ಕಂಥ ಸ್ಪೀಸೀಸ್ ಅಂದ್ರೆ ಏನು ಜೀವ ಜಂತುಗಳಂದ್ರೆ ಪ್ರಾಣಿ ಪಕ್ಷಿಗಳು ಇರ್ಬೋದು, ಅಥವಾ ಅಸುರರು ಇರ್ಬೋದು, ಯಾರನ್ನೇ ತಗೊಂಡ್ರು ಕೂಡ ಎಲ್ಲರಲ್ಲೂ ಈ ಮೂರು ಗುಣಗಳ ಮಿಶ್ರಣ ಇರುತ್ತೆ. ಇದಕ್ಕೆ ಉದಾಹರಣೆಗೆ ಇಲ್ಲಿ ಪ್ರಭುಪಾದರು ಭಾವಾರ್ಥದಲ್ಲಿ ಕೊಟ್ಟಿದ್ದಾರೆ, ರಾಜನು ಅಂದ್ರೆ ಕಾನೂನನ್ನ ಮಾಡ್ತಕ್ಕಂಥ ರಾಜ ಆ ಕಾನೂನಿಗೆ ಅಧೀನನಲ್ಲ ಅಂತ ಹೇಳ್ತಾರೆ. ಅದೇ ರೀತಿ ಭಗವಂತ ಮಾಡಿರ್ತಕ್ಕಂಥ ಈ ಐಹಿಕ ಶಕ್ತಿ ಭಗವಂತನಿಂದನೇ ಹೊರಸೂಸಿದ್ರು ಕೂಡ ಆ ಗುಣಗಳಿಗೆ ಭಗವಂತ ಅಧೀನನಲ್ಲ. ಅಂದ್ರೆ ಈ ಗುಣಗಳು ಯಾವ ರೀತಿ ಕೆಲಸ ಮಾಡುತ್ತೆ ಅನ್ನೋದಾದ್ರೆ, ನಾವು ಬೇರೆ ರೀತಿ ನಿಮ್ಗೆ ಉದಾ ಉದಾಹರಣೆ ಕೊಡೋದಾದ್ರೆ, ಪ್ರತಿಯೊಬ್ರು ರಸ್ತೆಗಳನ್ನ ನೋಡಿರ್ತಾರೆ. ಅಂದ್ರೆ ರಸ್ತೆಯಲ್ಲಿ ದಾಟುವಾಗ, ಹೋಗುವಾಗ ಅಥವಾ ಅವ್ರ ವೆಹಿಕಲ್ ಅಲ್ಲಿ ಸಂಚಾರ ಮಾಡುವಾಗ ಏನಾಗುತ್ತೆ ಅಂದ್ರೆ, ಎಲ್ಲ ಕಡೆ ನಮಗೆ ಈ ಸಿಗ್ನಲ್ಸ್ ಅಂತ ಇರುತ್ತೆ ನೋಡಿ. ಸಿಗ್ನಲ್ಸ್ ಅಂದ್ರೆ ಪ್ರತಿಯೊಂದು ಕಡೆ ಹೋದಾಗೂ ನಾವು ನಿಂತ್ಕೊಳ್ತೀವಿ. ನಿಂತ್ಕೊಂಡಾಗ ನಿಂತ್ಕೋಬೇಕಾದ್ರೆ ನಮ್ಗೊಂದು ಸಿಗ್ನಲ್ ನೋಡ್ತೀವಿ ನಾವು. ಅದು ರೆಡ್ ಸಿಗ್ನಲ್ ಅಂದ್ರೆ ಕೆಂಪು ಚಿತ್ರ ನಮಗೆ ಬಂತು ಅಂದ್ರೆ ಕೆಂಪು ದೀಪ ಉರಿಯುವಾಗ ನಾವು ಗಾಡಿಯನ್ನ ಅಲ್ಲಿ ನಿಲ್ಲಿಸಬೇಕಾಗತ್ತೆ. ನಂತರ ಯಾವಾಗ ನಮಗೆ ಹಸಿರು ದೀಪ ಬರುತ್ತೆ ಆಗ ನಾವು ಗಾಡಿಯನ್ನ ತಗೊಂಡು ಹೋಗ್ತೀವಿ. ಹಸಿರು ದೀಪ ಇನ್ನೇನು ಮುಗಿಯುತ್ತೆ ಅನ್ನುವಾಗ ನಮ್ಗೆ ಇನ್ನೊಂದು ಯೆಲ್ಲೋ ಕಲರ್ ಅಂದ್ರೆ ಅರಿಶಿನ ಬಣ್ಣ ಬರುತ್ತೆ. ನಂತರ ಮತ್ತೆ ಕೆಂಪು ಬಣ್ಣ ಬರುತ್ತೆ. ಅಂದ್ರೆ ಈ ಮೂರು ಕಲರ್ ಯಾತ ಯಾವ ರೀತಿ ಕೆಲಸ ಮಾಡ್ತಾ ಇದೆ ಅಂದ್ರೆ ಇದನ್ನ ಎಲ್ರಿಗೂ ಗೊತ್ತಿರುತ್ತೆ. ಯಾರ್ಯಾರು ರಸ್ತೆಯಲ್ಲಿ ಸಂಚಾರ ಮಾಡ್ತಾ ಇರ್ತಾರೆ, ಯಾರ್ಯಾರ ಹತ್ರ ವೆಹಿಕಲ್ಸ್ಗಳಿದೆ ಅಂದ್ರೆ ಗಾಡಿ ಇಟ್ಕೊಂಡಿದ್ದಾರೆ, ಅವ್ರಿಗೆಲ್ರಿಗೂ ಅನುಭವ ಆಗಿರುತ್ತೆ. ಆದ್ರೆ ಯಾವಾಗ್ಲೂ ಎಲ್ಲಾ ಕಾಲದಲ್ಲೂ ಅಂದ್ರೆ ಯಾವಾಗ್ಲೂ ಒಂದೇ ಬಣ್ಣದ ದೀಪ ಉರಿಯೋದಿಲ್ಲ. ಅಂದ್ರೆ ಪ್ರತಿಯೊಬ್ಬ ಮನುಷ್ಯನಲ್ಲಿ ಕೂಡ ಈ ಮೂರುಗಳ ಮೂರು ಗುಣಗಳ ಮಿಶ್ರಣ ಯಾವ ರೀತಿ ಇರತ್ತೆ ಅಂದ್ರೆ ಕೆಲವು ಸಾರಿ ಕೆಲವು ಗುಣಗಳು ಪ್ರಾಮುಖ್ಯತೆಯನ್ನು ಪಡೆಯುತ್ತೆ. ಅಂದ್ರೆ ನಾವು ನೋಡ್ತಾ ಇರ್ತೀವಿ ರಸ್ತೆಯಲ್ಲಿ ಒಂದು ಬಣ್ಣ ಬಂದಾಗ, ಹಸಿರು ಬಣ್ಣ ಬಂದಾಗ ಗಾಡಿಗಳು ಜೋರಾಗಿ ರೋಡನ್ನು ಕ್ರಾಸ್ ಮಾಡ್ತಾ ಇರತ್ತೆ. ಅದೇ ರೀತಿ ಒಬ್ಬ ಮನುಷ್ಯನಲ್ಲಿ ಸತ್ವಗುಣ ಜಾಸ್ತಿ ಆಗಿದ್ದಾಗ ಆತ ಆಧ್ಯಾತ್ಮಿಕ ಬಗ್ಗೆ ಅಥವಾ ದೇವಸ್ಥಾನದ ಬಗ್ಗೆ ಅಥವಾ ಕಥೆ ಬಗ್ಗೆ ಅಂದ್ರೆ ಭಗವಂತನ ಬಗ್ಗೆ ಇಚ್ಛೆ ಪಡೋದ್ರಲ್ಲಿ ಆಸಕ್ತಿ ತೋರಿಸ್ತಾ ಇದ್ದಾನೆ ಅಂದ್ರೆ ಆಗ ಅವನಲ್ಲಿ ಸತ್ವಗುಣ ಜಾಸ್ತಿ ಪ್ರಾಮುಖ್ಯತೆ ಇದೆ ಅಂತ ನಾವು ತಿಳ್ಕೊಬೋದು. ಅದೇ ರೀತಿ ರಜೋಗುಣ ನಮ್ಮಲ್ಲಿ ಜಾಸ್ತಿ ಆದಾಗ ಏನನ್ಸುತ್ತೆ ಅಂದ್ರೆ ನಮಗೆ ಆಕರ್ಷಣೆ ಬರೋದಕ್ಕೆ ಶುರು ಆಗುತ್ತೆ. ಅಂದ್ರೆ ಐಹಿಕ ಲೋಕದಲ್ಲಿ ನಮಗೆ ಆಕರ್ಷಣೆ ಅಂದ್ರೆ ಎಲ್ರಿಗೂ ಗೊತ್ತು, ಸಿನಿಮಾ ಇರ್ಬೋದು, ಸ್ಪೋರ್ಟ್ಸ್ ಇರ್ಬೋದು, ಅಥವಾ ಆ ಮಹಿಳೆಯರನ್ನ ನೋಡೋದಿರ್ಬೋದು. ಈ ರೀತಿ ಏನಪ್ಪಾ ಅಂದ್ರೆ ಆ ಆ ರೀತಿ ನಮ್ಗೆ ಯಾವಾಗ ಆಸೆ ಆಗತ್ತೆ ಅಂದಾಗ ನಾವು ತಿಳ್ಕೊಬೋದು ರಜೋಗುಣ ನನ್ನಲ್ಲಿ ಜಾಸ್ತಿ ಆಗ್ತಾ ಇದೆ ಅಂದ್ರೆ ರಜೋಗುಣ ಪ್ರಾಮುಖ್ಯತೆಯನ್ನು ಪಡಿತಾ ಇದೆ ಅಂತ. ಅದೇ ರೀತಿ ಯಾವಾಗ ತಮೋಗುಣ ನಮ್ಮಲ್ಲಿ ಜಾಸ್ತಿ ಆಗತ್ತೆ ಅಂದ್ರೆ ತಮೋಗುಣ ವೃದ್ಧಿ ಆದಾಗ ಏನನ್ಸುತ್ತೆ ಅಂದ್ರೆ ನಮ್ಗೆ ಆಲಸ್ಯ, ನಿದ್ರೆ, ನಂತರ ಏನು ಕೆಟ್ಟ ಚಟಗಳಂದ್ರೆ ಮದ್ಯಪಾನ ಮಾಡೋದಕ್ಕೆ ನಮ್ಗೆ ಆಸಕ್ತಿ ಬರುತ್ತೆ. ಈ ಮೂರು ಗುಣಗಳಿಗೆ ಬಿಟ್ಟು ಬೇರೆ ಏನೂ ಇಲ್ಲ. ಈ ಐಹಿಕ ಪ್ರಪಂಚದಲ್ಲಿ ಏನ್ ನಡೀತಾ ಇದೆ ಅಂದ್ರೆ ಈ ಮೂರು ಗುಣಗಳ ಮಿಶ್ರಣದಲ್ಲಿ ನಾವಿರ್ತೀವಿ. ಯಾವಾಗ್ಲೂ ಏನು ಸತ್ವಗುಣದಲ್ಲಿ ಇರ್ತಾರೆ ಕೆಲವರು, ರಜೋಗುಣದಲ್ಲಿ ಇರ್ತಾರೆ, ತಮೋಗುಣದಲ್ಲಿ ಇರ್ತಾರೆ. ಅಂದ್ರೆ ತಮೋಗುಣ ಎಲ್ಲರಲ್ಲೂ ಇರ್ಬೇಕು. ಯಾಕಂದ್ರೆ ನಿದ್ರೆ ಅಂದ್ರೆ ತಮೋಗುಣ. ತಮೋಗುಣ ಅಂದ್ರೆ ಈಗ ನಾನು ಸತ್ವಗುಣದಲ್ಲೇ ಇದ್ದೀನಿ ಅಂದ್ರೆ ದೇವಲೋಕದಲ್ಲಿ ಇರ್ತಕ್ಕಂಥವರೆಲ್ಲ ಸತ್ವಗುಣದಲ್ಲಿ ಇದ್ದಾರೆ ಅಂತ ಹೇಳ್ತಾರೆ. ಅದೇ ರೀತಿ ಈಗ ಮಧ್ಯ ಲೋಕದಲ್ಲಿ ಇರ್ತಕ್ಕಂಥ ಮಧ್ಯ ಲೋಕ ಅಂತ ಏನು ನಾವಿಲ್ಲಿ ನೋಡ್ತಾ ಇದ್ವಿ, ಈ ಲೋಕದಲ್ಲಿ ಇರ್ತಕ್ಕಂಥ ಜನಗಳಲ್ಲಿ ಸಾಮಾನ್ಯವಾಗಿ ರಜೋಗುಣ ಜಾಸ್ತಿ ಇರುತ್ತೆ. ನಂತರ ಕೆಳಗಡೆ ಕೆಳಗಡೆ ಅಂದ್ರೆ ಪಾತಾಳ ಲೋಕ ಇರ್ಬೋದು, ಅಲ್ಲಿ ಏನು ಅಸುರರಲ್ಲಿ ಏನಿರುತ್ತೆ ಅಂದ್ರೆ ಜಾಸ್ತಿಯಾಗಿ ಅವರಿಗೆ ತಮೋಗುಣ ಪ್ರಾಮುಖ್ಯತೆಯನ್ನು ಪಡೆದಿರತ್ತೆ ಅಂತ ಹೇಳ್ತಾರೆ. ಆದ್ರೆ ಈ ಮೂರು ಗುಣಗಳು ಮೂರು ಗುಣಗಳು ಯಾವ ರೀತಿ ಬೇಕಾದ್ರೆ ಯಾವಾಗ ಬೇಕಾದ್ರೆ ಬದಲಾವಣೆ ಆಗ್ತಾ ಇರತ್ತೆ. ಅಂದ್ರೆ ಎಲ್ಲಾ ಗುಣಗಳು ಒಂದೇ ರೀತಿ ಒಂದೇ ಸಾರಿ ಎಲ್ಲಾ ಕೆಲಸ ಮಾಡೋದಿಲ್ಲ. ಅಂದ್ರೆ ಒಂದು ಗುಣ ಯಾವಾಗ ಪ್ರಾಮುಖ್ಯತೆಯನ್ನ ಪಡೆಯುತ್ತೆ ಆಗ ಇನ್ನೆರಡು ಗುಣಗಳು ಸ್ವಲ್ಪ ಕಡಿಮೆ ಕೆಲಸ ಮಾಡ್ತಾ ಇರತ್ತೆ. ಅದನ್ನ ನಾವು ತಿಳ್ಕೊಳ್ಳೋದಕ್ಕೆ ಭಗವಂತ ಏನ್ ಮಾಡಿದ್ದಾನೆ ಅಂದ್ರೆ ಭಗವದ್ಗೀತೆಯಲ್ಲಿ ಹದಿನಾಲ್ಕನೇ ಅಧ್ಯಾಯದಲ್ಲಿ ಭೌತಿಕ ಪ್ರಕೃತಿಯ ತ್ರಿಗುಣ ತ್ರಿಗುಣಗಳು ಅನ್ನೋದನ್ನ ಒಂದು ಅಧ್ಯಾಯನ ಕೊಟ್ಟಿದ್ದಾನೆ. ಯಾಕಂದ್ರೆ ಈ ಮೂರು ಗುಣಗಳನ್ನ ಅರ್ಥ ಮಾಡ್ಕೊಳ್ಳೋದು ಅಷ್ಟು ಸುಲಭ ಅಲ್ಲ. ಅದಕ್ಕೋಸ್ಕರ ಭಗವಂತ ಅಲ್ಲಲ್ಲಿ ಅಲ್ಲಲ್ಲಿ ಕೆಲವು ಕಡೆ ಈ ರೀತಿ ಮೂರು ಗುಣಗಳು ಯಾವ ರೀತಿ ಕೆಲಸ ಮಾಡ್ತಾ ಇದೆ, ಯಾವ ರೀತಿ ಯಾರ ಅಧೀನದಲ್ಲಿದೆ, ಅದಕ್ಕೆ ಒಡೆಯ ಯಾರು ಅನ್ನೋದನ್ನೆಲ್ಲ ಹೇಳ್ತಾ ಹೋಗ್ತಾನೆ. ನಂತರ ಹದಿನಾಲ್ಕನೇ ಅಧ್ಯಾಯಕ್ಕೆ ಹೋದಾಗ ನಮಗೆ ಸತ್ವಗುಣ ಯಾವ ರೀತಿ ಕೆಲಸ ಮಾಡುತ್ತೆ, ರಜಗುಣ ಯಾವ ರೀತಿ ಕೆಲಸ ಮಾಡುತ್ತೆ, ತಮೋಗುಣ ಯಾವ ರೀತಿ ಕೆಲಸ ಮಾಡುತ್ತೆ, ಪ್ರತಿಯೊಂದು ಇದೆ. ನಂತರ ಹದಿನೇಳನೇ ಅಧ್ಯಾಯಕ್ಕೆ ಹೋದಾಗ್ಲೂ ಕೂಡ ಅಷ್ಟೇ, ನಮಗೆ ಆಹಾರ ನಾವು ಏನು ತಗೊಳ್ತೀವಿ ಅದರಲ್ಲೂ ಸತ್ವ ಆಹಾರ, ರಾಜಸಿಕ ಆಹಾರ, ತಾಮಸಿಕ ಆಹಾರ ಅನ್ನೋದನ್ನು ಕೂಡ ವರ್ಣನೆ ಮಾಡಿದ್ದಾನೆ. ಅಂದ್ರೆ ನಮಗೆ ಈ ಅಧ್ಯಾಯದಲ್ಲಿ, ಅಂದ್ರೆ ಈ ಶ್ಲೋಕದಲ್ಲಿ ನಾವು ತಿಳ್ಕೊಳ್ತಾ ಇರೋದು ಮೂರು ಗುಣಗಳು ಯಾವ ರೀತಿ ಕೆಲಸ ಮಾಡ್ತಾ ಇದೆ, ಆದ್ರೆ ಭಗವಂತ ಈ ಮೂರು ಗುಣಗಳ ಅಧೀನನಲ್ಲ ಅಂತ ಹೇಳ್ತಾ ಇದ್ದಾರೆ ಭಾವಾರ್ಥದಲ್ಲಿ. ಅಂದ್ರೆ ಭಗವಂತ ಈ ಮೂರು ಗುಣಗಳ ಅಧೀನಕ್ಕೆ ಬರೋದಿಲ್ಲ ಅಂದ್ರೆ ಭಗವಂತನಿಗೆ ಗುಣನೇ ಇಲ್ಲ ಅಂತ ತಿಳ್ಕೊಬಾರ್ದು. ಭಗವಂತನಿಗೂ ಗುಣ ಇದೆ, ಆದ್ರೆ ಭಗವಂತನಲ್ಲಿ ಇರ್ತಕ್ಕಂಥ ಗುಣ ಏನಪ್ಪಾ ಅಂದ್ರೆ ಆಧ್ಯಾತ್ಮಿಕವಾದ ಗುಣ ಇರತ್ತೆ. ನಮ್ಮ ತರ ಐಹಿಕ ಗುಣ ಇರೋದಿಲ್ಲ. ಅಂದ್ರೆ ಐಹಿಕ ಗುಣಕ್ಕೆ ನಾವು ಅಧೀನರಾಗಿದ್ದೀವಿ. ನಾವು ಈ ಐಹಿಕ ಪ್ರಪಂಚದಲ್ಲಿ ಎಲ್ಲಿವರೆಗೂ ನಾವು ಇಲ್ಲಿ ಇರ್ತೀವೋ ಅಲ್ಲಿವರೆಗೂ ನಮಗೆ ಈ ಐಹಿಕ ಗುಣಗಳು ನಮ್ಮ ಮೇಲೆ ಪ್ರಭಾವ ಬೀರ್ತಾ ಇದೆ ಅನ್ನೋದನ್ನ ನಾವು ತಿಳ್ಕೊಂಡಾಗ ಭಗವಂತ ಯಾವಾಗ್ಲೂ ಆಧ್ಯಾತ್ಮಿಕ ಗುಣದಲ್ಲಿರ್ತಾನೆ. ಅಂದ್ರೆ ಈ ತ್ರಿಗುಣಗಳು ಅಂದ್ರೆ ಇಲ್ಲಿರ್ತಕ್ಕಂಥ ಐಹಿಕ ಗುಣಗಳು ಭಗವಂತನನ್ನ ಬಾಧನೆ ಬಾಧೆ ಪಡೋದಿಲ್ಲ, ಪಡಿಸೋದಿಲ್ಲ ಅನ್ನೋದನ್ನ ಕೂಡ ಇಲ್ಲಿ ಪ್ರಭುಪಾದರು ಭಾವಾರ್ಥದಲ್ಲಿ ಕೊಟ್ಟಿದ್ದಾರೆ. ಅಂದ್ರೆ ಭಗವಂತನಲ್ಲಿ ಇರ್ತಕ್ಕಂಥದ್ದು ಭಗವಂತನ ದೇಹ ಇರ್ಬೋದು, ರೂಪ ಇರ್ಬೋದು, ಗುಣ ಇರ್ಬೋದು, ಭಗವಂತನ ಕಾರ್ಯ ಚಟುವಟಿಕೆ ಇರ್ಬೋದು, ಎಲ್ಲ ಆಧ್ಯಾತ್ಮಿಕವಾಗಿರುತ್ತೆ. ಸೊ ಭಗವಂತನಿಗೂ ನಮಗೂ ಏನ್ ವ್ಯತ್ಯಾಸ ಅಂದ್ರೆ, ನಾವು ಈ ಐಹಿಕ ಲೋಕ ಲೋಕಕ್ಕೆ ಬಂದಾಗ ಐಹಿಕ ಪ್ರಕೃತಿ ಕೊಟ್ಟಿರ್ತಕ್ಕಂಥ ಐಹಿಕ ದೇಹನ ನಾವು ಸ್ವೀಕಾರ ಮಾಡಿ ಐಹಿಕ ತ್ರಿಗುಣಗಳ ಅಧೀನದಲ್ಲಿ ನಾವು ಕೆಲಸ ಮಾಡ್ತಾ ಇರ್ತೀವಿ. ಆದ್ರೆ ನಾವು ಯಾವಾಗ ಆಧ್ಯಾತ್ಮಿಕ ಲೋಕಕ್ಕೆ ಹೋದಾಗ ಅಲ್ಲಿ ಆಧ್ಯಾತ್ಮಿಕ ಪ್ರಕೃತಿ ಜೊತೆಯಲ್ಲಿ ನಾವು ಸಹಕಾರ ತಗೊಂಡು ಅಲ್ಲಿ ನಮಗೆ ಆಧ್ಯಾತ್ಮಿಕ ಶರೀರ ನಮಗೆ ಸಿಗತ್ತೆ. ನಂತರ ಅಲ್ಲಿ ಈ ಮೂರು ಗುಣಗಳ ಸಹವಾಸ ಇಲ್ಲದೆ ನಮಗೆ ಅಲ್ಲಿ ಶುದ್ಧ ಸತ್ವದಲ್ಲಿ ಅಲ್ಲಿ ನಾವು ಕೆಲಸ ಮಾಡ್ತೀವಿ ಅನ್ನೋದನ್ನ ತಿಳಿಸೋದು ಈ ಶ್ಲೋಕದ ಉದ್ದೇಶ ಆಗಿರುತ್ತೆ. ನಂತರ ಮುಂದಿನ ಶ್ಲೋಕದಲ್ಲಿ ಭಗವಂತ ಏನನ್ನ ಹೇಳ್ತಾನೆ ಅನ್ನೋದನ್ನ ನೋಡೋಣ. ಹರೇ ಕೃಷ್ಣ.